Muddu Sose, Muddu Sose.
ಭದ್ರಾ, ಏ ಬಾಗಲ್ ತೆಗಿಲಿಲ್ಲ ಭದ್ರಾ.
ಏನಾಯ್ತಮ್ಮ? ಇಂಗ್ಲೀಷ್ ನೀನು ಕೇಳಿಯೇ? ಇಂಗ್ಲೀಷ್ ನೀನು ಕಲ್ತ್ಕೋಬೇಕೇ? ಬಾ ಅಮ್ಮಮ್ಮ, ಟಿವಿ ಆನ್ ಮಾಡ್ತೀನಿ.
ಏನ್ ಬೇಡ.
ಅಪ್ಪ, ಘಾಟಿ ಮುದುಕಿ ಅವಳು ಏನ್ ಸಂಶೋಧನೆ ಮಾಡ್ತಾಳ ಅವಳು, ಒಂದೇ ಒಂದ್ ನಿಮಿಷದಾಗೆ ಒದ್ರುಗೂಡಿಸ್ಬಿಡ್ಲಲ್ಲಪ್ಪ. ಅಮ್ಮೆ, ನಂಬೋದಕ್ಕಾಗಲ್ಲ ಈ ಮುದುಕಿನ, ಒಸಿ ನೋಡ್ಕೊಂಡ್ ಓದ್ಕಳಮ್ಮೆ. ಅದೇ ಈ ಸಿನಿಮಾದಲ್ಲೆಲ್ಲ ಪತ್ತೆದಾರಿಗಳು ಆ ಥರ ಕಣಮ್ಮಿ ಅಮ್ಮ. ಅಮ್ಮಿ, ನೀನು ಓದ್ತಾರ ಇಸ್ಯಾ ಅಟ್ಟಿಲಿ ಯಾರಿಗೂ ಗೊತ್ತಿಲ್ಲ ಅನ್ನೋದು ಹೊಸಿ ಮನ್ಸಲ್ಲಿ ಇಟ್ಕೊಳಮ್ಮಿ. ನಿನ್ನ ಹೋದ್ರು ಡಾಕ್ಟ್ರು ಮಾಡಿಸ್ತೀನಿ ಅಂತ ಹೇಳಿವ್ನಿ ಆಟೆಯ, ಆದ್ರೆ ಅಟ್ಟಿಯವ್ರಿಗೆ ಗೊತ್ತಾಗಂಗ್ ಮಾಡ್ತೀನಿ ಅಂತ ಹೇಳಿಲ್ಲ. ಅಮ್ಮಿ, ಈ ವಿಷಯ ನಮ್ಮಿಬ್ರಿಗೆ ಮಾತ್ರ ಗೊತ್ತಿರೋದು ಅಂತ ನೀನ್ ಆಗಾಗ ಗೆಪ್ತಿ ಮಾಡ್ಕೊತಾ ಇರಮ್ಮಿ.
ಅದು ಸ್ಯಾನೆ ದಿನ ಆದ್ಮೇಲೆ ಬುಕ್ ನೋಡಿದ್ನಲ್ಲ, ಎಲ್ಲ ಮರ್ತ್ಬಿಟ್ಟೆ. ಇನ್ನೊಂದ್ ಕಿತ್ತ ಈ ತರದಕ್ಕೆಲ್ಲ ಅವಕಾಶ ಕೊಡಕ್ಕಿಲ್ಲ ಬಿಡಿ.
ಸರಿ, ಹಂಗ್ ಮಾಡಿದ್ರೆ ನಿಂಗೂ ಒಳ್ಳೇದು ನಂಗೂ ಒಳ್ಳೇದು.
ಆಯ್ತು, ನಾನು ಓದ್ಕೊಂಡ್ಲೆ.
ಇನ್ ತೊಂದ್ರೆ ಕೊಡಕ್ಕಿಲ್ಲ, ನಿನ್ ಪಾಡಿಗೆ ನೀನು ಓದ್ಕೊಳಮ್ಮಿ.
ನಮಸ್ಕಾರ ತಂಗಿ ಬಾ. ಬಂದು ಶಾನೆ ಹೊತ್ತೈತೆ, ಅದು ಬರೋ ದಾರಿಲಿ.
ಅಪ್ಪ ತಂದೆ, ನಿನ್ ಪುರಾಣ ಎಲ್ಲ ಕೇಳ್ಕೊಂಡಿರ ಕಾಯ್ಕಿಲ್ಲ, ತಗೋ ಇದು.
ಏನ್ ತಂಗ್ಯವ, ನಾನ್ ದುಡ್ಡು ಕೇಳಿದ್ರೆ ನೀನ್ ಒಡವೆನೆ ತಂದ್ಬಿಟ್ಟಿದೀಯಾ?
ನೀನ್ ಕೇಳ್ತೀಯ ಅಂತ ಯಾವಾಗ್ಲೂ ದುಡ್ಡು ಮಡಿಕೊಂಡಿರೋ ಕಾಯ್ಕಿಲ್ಲ. ನಿನ್ಗೆ ಯಾವ್ದಾದ್ರೇನು ಸುಮ್ಕೆ ತಗೋ.
ತಂಗ್ಯವ, ಇದನ್ ಮಾರೋ ಕಷ್ಟ ನಂಗ್ ಮಾತ್ರ ಗೊತ್ತು. ನಾನು ಒಡವೆ ಅಂಗಡಿಗೆ ಹೋದ್ರೆ ನನ್ ಕಳ್ಳ ಕಳ್ಳ ನಂಗೆ ನೋಡ್ತಾರೆ.
ಅದನ್ ತರೋ ಕಷ್ಟ ನನಗ್ ಮಾತ್ರ ಗೊತ್ತು.
ಏನ್ ಹೇಳಿದೆ ತಂಗ್ಯವ?
ಏನಿಲ್ಲ, ನೀನ್ ಕೇಳಿದ್ದು ಯಾವ ರೂಪದಲ್ಲಿ ಸಿಕ್ಕಿದ್ರೇನು ಅಂದೆ.
ಒಂದ್ ರೀತಿ ಸರಿನೇಯ. ಸರಿ, ಇದು 8 ಗ್ರಾಮ್ ಇದದು?
ಅದು ಅದು
ಇದು 8 ಗ್ರಾಮ್ ಅನ್ನೋದೇ ಗೊತ್ತಿಲ್ಲ ಅನ್ನಕ್ಕೆ ಗ್ಯಾರಂಟಿ ಇದು ಕದ್ಮಾಲಯ. ಏನ್ ತಂಗ್ಯವ, ಯಾಕೆ ಸುಮ್ಮನೆ ಆಗ್ಬಿಟ್ಟೆ? ಅಟ್ಟಿ ಒಳಗಡೆ ಎಗರ್ಸ್ಬಿಟ್ಟ.
ಏಯ್, ಇದ್ಯಾವ ಮಾಲಾದ್ರೆ ನಿನಗೆ ಧರ್ಮಕ್ ದತ್ತಿ ಕೊಟ್ರೆ ಹಿತ್ಲಲ್ಲೋಗ್ ಮಳ ಹಾಕದ್ನಂತೆ, ಹಂಗಾಯ್ತು ನಿನ್ ಕತೆ. ನನಗ್ ಹಿಂಸೆ ಕೊಡೋದು ಅಲ್ದೆ ಇದೆಲ್ಲಿಂದ ಬಂತು, ಹೆಂಗ್ ಬಂತು ಎಲ್ಲ ಗೊತ್ತಾಗ್ಬೇಕಲ್ವೇ ನಿನ್ಗೆ? ನೀನ್ ಮಾಡ್ತಿರೋ ತೆಪ್ಪು ಪಾಪದ ಕೆಲ್ಸ ಅಂತ ಅನ್ಸ್ತಿಲ್ವೇ ನಿನ್ಗೆ?
ತಂಗ್ಯವ, ಕಳ್ತನಕ್ಕಿಂತ ಒಬ್ರಿಗೆ ಸುಳ್ಳು ಹೇಳಿ ಮೋಸ ಮಹಾಪಾಪ ಅನಿಸ್ತೈತೆ. ಅದಕ್ಕೆ ಗೌಡ್ರಿಗೆ ಇರೋ ಬಿಟ್ರೆ ನಂಗೂ ಪಾಪ ಪ್ರಜ್ಞೆ ಇರಕ್ಕಿಲ್ಲ, ನಿಂಗೂ ಈ ಕಷ್ಟನೇ ಇರಕ್ಕಿಲ್ಲ ಅಲ್ವೇ?
ನೋಡು, ನೀನ್ ಇವಾಗ ಕೇಳಿದ್ದು ನಿಂಗ್ ಸಿಕ್ತು ತಾನೆ. ಸುಮ್ಕೆ ಬಾಯ್ ಮುಚ್ಕೊಂಡು ಹೋಯ್ತಾ ಇರು. ಇಲ್ದೇ ಇರೋ ಮಾತೆಲ್ಲ ನಿನ್ಗೆ ಯಾಕೆ ಇವಾಗ?
ಸರಿ ತಂಗ್ಯವ, ಬಾಯಿ ಮುಚ್ಕೊಂಡಿರ್ತೀನಿ, ಖಾಲಿ ಆದಾಗ ಫೋನ್ ಮಾಡ್ತೀನಿ, ಬರ್ಲೇ.
ನಿನ್ನ ಆಸೆ ನೆರವೇರಿಸ್ಬೇಕು ಅಂತ ತೀರ್ಮಾನ ಮಾಡಿ ಈ ಪುಸ್ತಕ ತಂದಿವ್ನಿ. ನೀನ್ ಚಂದಾಗಿ ಓದಿ ಡಾಕ್ಟರ್ ಆಗ್ಬೇಕು ಅಂತವ. ನಿನ್ ಜೊತೆಗೆ ನಾನಿವ್ನಿ.
ನನ್ನ ಅಮ್ಮಿ ಸ್ಯಾನೆ ಖುಷಿಯಾಗಿ ಬರೀತಾರಂಗ ಅವಳಲ್ಲ, ಅದೇನ್ ಬರೀತಾ ಇರ್ಬೋದು?
ಡಾಕ್ಟರ್ ವಿದ್ಯಾ ಭದ್ರೇಗೌಡ ಏಟೊಂದ್ ಸಂದಾಗದೆ ಅಲ್ವೇ?
ಅಮ್ಮಿ,
ನೀವ್ ಯಾವಾಗ ಬಂದ್ರಿ?
ನೀನ್ ಒಬ್ಳೆ ನಗಾಡ್ಕೊಂಡು ಸಂತೋಷವಾಗಿ ಏನೋ ಬರೀತಿದ್ದಲ್ಲ, ಆವಾಗ್ಲೇ ಬಂದೆ. ಅದೇನೋ ನಾನು ನೋಡ್ಬಿಟ್ಟು ಬರಿತಾ ಇದ್ದವಳು ಮುಚ್ಚಿಟ್ಟಲ್ಲ, ಏನದು?
ಅಯ್ಯೋ, ಯೋನಿಲ್ಲ, ನಾನೇನು ಬರ್ದಿಲ್ಲ.
ಮತ್ತೆ ಏನು ಇಲ್ದಿದ್ಮೇಲೆ ಆ ಪುಸ್ತಕನ ಯಾಕೆ ಹಂಗೆ ಮುಚ್ಚಿಕೊಂಡಿದ್ದಿ? ಕೊಡಿಲ್, ನಾನು ನೋಡ್ತೀನಿ.
ಯೋನು ಇಲ್ಲ ಅಂತ ಹೇಳ್ತಿದ್ದೀನಲ್ಲ ಗೌಡ್ರೆ.
ಇಲ್ಲಿ ಕೊಡಮೆ ಇಲ್ಲಿ.
ಗೌಡ್ರೆ.
ಆಮೇ, ನಾನು ಏಟ್ ಕೇಳಿದ್ರು ಕೊಡ್ತಾ ಇಲ್ಲ ಅಂತಂದ್ಮೇಲೆ ಅದ್ರಲ್ಲಿ ಏನೋ ಇರ್ಬೇಕು ಅಂತ ತಾನೆ. ಕೊಡಮೆ ಇಲ್ಲಿ.
ಏನಿಲ್ಲ ಮಗ ಇದು, ಅವ್ರು ಹೇಳ್ತಾ ಇರೋ ದಿಟ್ಟವೆ.
ಹ್ಞೂ ಅಪ್ಪಯ್ಯ, ನಾವು ಕತೆ ಹೇಳಕ್ಕೆ ಅಂತ ಹೇಳ್ ಬಂದಿದ್ದೋ ಫೋನು ಸ್ವಿಚ್ ಆಫ್ ಆಗದೆ. ಒತ್ತಾರೆನೆಯ ತಬ್ಲಾ ಹಾರ್ಮೋನಿಯಂ ಎಲ್ಲ ಕಳ್ಸ್ಕೊಟ್ಟವ್ರೆ, ಇನ್ನೇನ್ ಬತ್ತೀವಿ ಅಂತಂದ್ರು ಫೋನ್ ಸ್ವಿಚ್ ಆಫ್ ಆಗದಪ್ಪಯ್ಯ. ಆಮೇಕೆ ಅವ್ರಿಗೆ ಏನಾಗದ ಗೊತ್ತಿಲ್ಲ.
ಈಗ ಅವನ್ ಸುದ್ದಿ ಬಿಡ್ಲಾ? ಯಾರಾದ್ರೂ ಸಿಗ್ತಾರ ನೋಡು.
ಅಪ್ಪಯ್ಯ, ನಾವು ಆಟೋದಿಂದ ಇರೋ ಬರೋರ್ಗೆಲ್ಲ ಫೋನ್ ಮಾಡ್ತಾ ಇದೀವಿ, ಒಬ್ರು ಸಿಗ್ತಾ ಇಲ್ಲ ಅಪ್ಪಯ್ಯ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ.
ಜ್ಯೋತಿ ಅವ್ರಿ, ಇದೇನಪ್ಪ ಸುರುನಲ್ಲೇ ವಿಘ್ನ ಮಾಡುವಂಗ್ ಮಾಡ್ತಾ ಇದ್ದಿ? ಕತೆ ಓದಿಸ್ತೀವಿ ಅಂತ ಹೇಳ್ಬಿಟ್ಟು ಈಗ ಕತೆ ಓದಿಸ್ಲಿಲ್ಲ ಅಂದ್ರೆ ನಮ್ಮ ಮಟ್ಟಿಗೆ ಒಳ್ಳೇದಾಗಕ್ಕಿಲ್ಲ. ಶಿವರಾಮ, ನಾವ್ ಯಾವ ಉದ್ದೇಶ ಇಟ್ಕೊಂಡು ಈ ಕತೆ ಮಾಡಿಸ್ಬೇಕು ಅಂತ ಅನ್ಕೊಂಡಿದೀವೋ ಆ ಉದ್ದೇಶನೇ ನೆರವೇರಲ್ಲ ಕಣ್ಲಾ.
ಗೌಡ್ರೆ, ನಾನ್ ನಿಮ್ ತವ ಒಂದ್ ವಿಷಯ ಹೇಳ್ಬೇಕು.
ಏನಮ್ಮಿ? ಅಮ್ಮಿ, ಮೊದ್ಲೇ ಇಲ್ಲ ನಮ್ ತಲೆ ಬಿಸಿಯಾಗಿ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ಒದ್ದಾಡ್ತಾ ಇದೀವಿ. ಏನೇ ಇದ್ರುವೆ ಮಾತಾಡುವ, ಸ್ವಲ್ಪ ತುಮ್ಕೇರಮ್ಮಿ.
ಗೌಡ್ರೆ, ಅದ್ ಹಂಗಲ್ಲ.
ಹೊಸಿ ಕೈ ಮುಗಿತು, ತುಮ್ಕೇರಮ್ಮಿ.
ಮಾವ, ನನ್ ಯೋನಿ ಒಳಗ್ ಬಂದೆ ಅಂದ್ರೆ.
ವಿದ್ಯಾ, ಈಗ ಹೊಸಿ ನೀನ್ ಸುಮ್ಕೆ ಇರವ. ಇದು ನಮ್ಮ ಮಟ್ಟಿ ಮರವಾದ ವಿಷಯ. ನನ್ನ ಗೌರವ ಪ್ರಶ್ನೆ ಕಣವ. ಲೇ ಭದ್ರಾ, ಬೇರೆ ಯಾರಾದ್ರೂ ಸಿಗ್ತಾರ ನೋಡ್ಲಾ?
ಯಾವುದೇ ಕಾರಣಕ್ಕೂ ನಾವು ಕತೆ ಮಾಡಿಸೋದು ನಿಲ್ಬಾರ್ದು.
ಅಯ್ಯೋ ದೇವ್ರೆ, ದ್ಯಾವ್ರೆ ಸತ್ಕೊಂಡು ಪೂಜೆ ನಡೀತದೆ. ನಮ್ ಭಾವನ್ಗೇನಾದ್ರೂ ಹೆಚ್ಚು ಕಮ್ಮಿ ಆಗೋದ್ರೆ?
ಹಾಗೆಲ್ಲ ಈಗ್ಲೇ ಯಾಕೆ ಮಾತಾಡ್ತೀರಿ? ನೋಡೋಣ ಇರಿ, ಆ ದ್ಯಾವ್ರೇ ಏನಾದ್ರೂ ಒಂದ್ ದಾರಿ ತೋರ್ತಾನೆ.
ಅಪ್ಪೆ ವಾಸಿ ಬಂದೆ.
ಸುಭಾಷ, ಯಾರ್ಲ ಬಂದಿರೋದು? ಕತೆ ಓದೋರೇನಾರ ಬಂದ್ಬಿಟ್ರೆ ಹೆಂಗೆ?
ಅದ್ ಸಾಧ್ಯನೇ ಇಲ್ಲಮ್ಮ. ಅವ್ರೆಲ್ರೂ ಎಲ್ಲಿಗೆ ಸೇರಿಸ್ಬೇಕೋ ಅಲ್ಲಿ ಸೇರ್ಸಿವ್ನಿ.
ಯಾವುದೇ ಕಾರಣಕ್ಕೂ ಇವತ್ತು ದೇವ್ರ ಕಾರ್ಯ ಆಗ್ಲೇಬಾರ್ದು. ಇಲ್ಲಿಂದ ಜನರ ಬಾಯಲ್ಲಿ ಇಲ್ಲಾಗಿರೋದು ಮುಂದೆ ಎಲೆಕ್ಷನ್ ಕಷ್ಟ ಆಯ್ತದೆ ಅನ್ನೋದು ಹರಡ್ಬೇಕು.
ಲೇ ಕ್ವಾಟ್ಲೆ, ಸಿಕ್ಕಿದ್ರಲ್ಲ?
ಇಲ್ಲ ಅಂತಮ್ಮ.
ಮತ್ತ ಆಟೋನಲ್ಲಿ ಬಂದವ್ರು ಯಾರಲ್ಲ?
ಆಗದಲ್ಲ, ನಾನ್ ಬರ್ಲಿಲ್ಲ.
ನೋಡಂ ಬರ್ಲೇ. ಮಾವಯ್ಯ, ಇದೇ ನೀವಿಲ್ಲಿ?
ಗೌಡ್ರೆ, ನಾನೇ ಬರಕ್ ಹೇಳ್ದೆ.
ಈಗ ಯಾಕಮ್ಮಿ ಬರಕ್ ಹೇಳ್ದೆ?
ಅದು ಕತೆ ಓದಕ್ಕೆ.
ಅಮ್ಮಿ, ಏನ್ ಹೇಳ್ತಾ ಇದೀಯಾ?
ಹೌದು ಗೌಡ್ರೆ, ಕತೆ ಓದೋರ್ ಫೋನು ಸ್ವಿಚ್ ಆಫ್ ಆಗ್ಬಿಟ್ಟದೆ ಅಂತ ನೀವು ಕಾಟ್ಲೆ ಅಣ್ಣನ್ ತವ ಮಾತಾಡ್ತಿದ್ರಲ್ಲ.
ಲೇ ಕ್ವಾಟ್ಲೆ, ಇದಪ್ಪ ಇನ್ ಮರುವಾದೆ ಪ್ರಶ್ನೆ ಕಳ್ಳ. ಇವತ್ತೇನಾದ್ರೂ ಸರಿಯೇ ಕತೆ ನಡಿಬೇಕು ಆಟೆಯ.
ಎಷ್ಟ್ ಪ್ರಯತ್ನ ಪಟ್ರು ಯಾರು ಸಿಗ್ತಾ ಇಲ್ಲ ಅಂತಮ್ಮ. ನಾನು ಎಲ್ಲರಿಗೂ ಫೋನ್ ಮಾಡ್ತಾನೆ ಅವನಿ.
ಲೇ, ಇನ್ನೊಂದೆರಡು ಕಿತ್ತ ಪ್ರಯತ್ನ ಮಾಡ್ಲಾ?
ಸರಿ ಅಂತಮ್ಮ.
ಏನ್ ಮಾಡೋದು? ಹಲೋ ಅಸಕಣ, ಹೂನಣ್ಣ, ಅದು ನೋಡೋಣ ಹಂಗೆ.
ಹಲೋ
ಅಪ್ಪ, ಇವತ್ತು ನಮ್ಮ ಮಟ್ಟಿನಲ್ಲಿ ಕತೆ ಓದಿಸ್ಬೇಕು ಅಂತ ಎಲ್ಲ ಸಿದ್ಧ ಮಾಡ್ಕೊಂಡಿದ್ರು. ಆದ್ರೆ ಕತೆ ಓದೋರೆ ಬಂದಿಲ್ಲ ಅಪ್ಪ. ಮಿನಿಸ್ಟ್ರು, ಕಾರ್ಯಕರ್ತರು ಎಲ್ರು ಸೇರೋರೆ.
ಅಪ್ಪ, ಇದು ನಮ್ಮ ಅಟ್ಟಿ ಗೌರವದ ಪ್ರಶ್ನೆ, ನಮ್ಮ ಮಾವಯ್ಯನ್ ಮರ್ವಾದೆ ಪ್ರಶ್ನೆ. ಅದಕ್ಕೆ ನೀನು ಹಸಿ ಜಲ್ದಿ ಒಂಟ್ ಬಾರಪ್ಪ.
ಅಲ್ಲ ಕಣವ, ನಾನ್ ಕಥೆ ಓದ್ಬಿಟ್ಟು ಶಾನೆ ವರ್ಷಗಳಾಗೋಗ್ಬಿಟ್ಟವೆ.
ಅಪ್ಪ, ನೀನು ಬೋರಣ್ಣ ಎಲ್ರು ಸಂದ ಕತೆ ಓದ್ತಿದ್ರಿ, ಅದು ನೀನ್ ಮರ್ತಿರ್ಬೋದು, ಆದ್ರೆ ನಾನ್ ಮರ್ತಿಲ್ಲ ಅಪ್ಪ. ಅಂದಾಗೆ ಅಪ್ಪ, ನೀನು ಮರ್ತಿಲ್ಲ ತಾನೆ?
ಮರ್ತಿಲ್ಲ, ಆದ್ರೆ
ಅಪ್ಪ, ಇದು ಮಾವಯ್ಯನ್ ಮುಂದಿನ ಭವಿಷ್ಯದ ಪ್ರಶ್ನೆ ಅಪ್ಪ, ಹಟ್ಟಿ ಮರ್ವಾದೆ ಪ್ರಶ್ನೆ, ಯೋಚನೆ ಮಾಡಕ್ಕೆಲ್ಲ ಸಮಯ ಇಲ್ಲ.
ಸರಿ ಕಣವ, ನಾನು ಈಗ್ಲೇ ಎಲ್ಲರನ್ನು ಕರ್ಕೊಂಬರ್ತೀನಿ.